ನೋಡಿ ಸ್ನೇಹಿತರೆ, ಇವತ್ತು ನಮ್ಮ ಪ್ರೆಗ್ನೆಂಟ್ ನಾಯಿಯ ಡಯಟ್ ಪ್ಲ್ಯಾನ್ ಯಾವ ಥರ ಇದೆ ಅಂತ ನೋಡಿ. ಕ್ಯಾಲ್ಶಿಯಮ್ಮು, ಮಲ್ಟಿವಿಟಮಿನ್ಸು, ಆಮೇಲೆ ಐರನ್ ಮತ್ತು ಕ್ಯಾಲ್ಶಿಯಂ ಸಪ್ಲಿಮೆಂಟು, ಆಮೇಲೆ ಟ್ಯಾಬ್ಲೆಟು. ನೋಡಿ ಈ ಥರ ರೆಡಿ ಮಾಡಿದ್ದೀನಿ. ಒಂದಕ್ಕೆ ಎಗ್ ಹಾಕಿ, ಎರಡಕ್ಕೆ ಎಗ್ ಹಾಕಿಲ್ಲ, ಆಮೇಲೆ ಒಂದಕ್ಕೆ ಎಗ್ ಹಾಕಿದ್ದೀನಿ. ಇದು ನೋಡಿ ಡೆಲ್ಲಿ ಸ್ವಲ್ಪ ಅಗ್ರೆಸಿವ್ ಇದೆ ಪಪ್ಪಿ, ಅದಕ್ಕೋಸ್ಕರ ಮಾಸ್ಕ್ ಹಾಕಿದ್ದೀವಿ ಅಷ್ಟೇ. ನೋಡಿ ಇದು ನಮ್ಮ ಪ್ರೆಗ್ನೆಂಟ್ ಡಾಬರ್ಮ್ಯಾನ್ ನಾಯಿಗೆ ಒಂದು ಮೊಟ್ಟೆ ಕೊಡ್ತೀವಿ ಮಾರ್ನಿಂಗು, ನೈಟ್ ಒಂದು ಕೊಡ್ತೀವಿ. ಹಾಗೆ ನಿಮ್ಮ ಪಿಂಕ್ ಕಲರ್ ಕಾಣ್ತಾ ಇರೋದು ಅದು ಕ್ಯಾಲ್ಶಿಯಮ್ಮು, ಹಾಗೆ ಅದು tablet, multivitamin tablet. Doberman pregnant ಇದೆ, ಐವತ್ತಾರು ದಿನ ಆಗಿದೆ. ಯಾವಾಗ ಡೆಲಿವರಿ ಆಗುತ್ತೆ ಅಂತ ಕಾಯ್ತಾ ಇದ್ದೀವಿ. ಎಗ್ನ ಸ್ಮ್ಯಾಶ್ ಮಾಡಿ ಕೊಡ್ತೀನಿ, ಇಲ್ಲಾಂದರೆ ಒಂದೇ ಸಲ ತಿಂದುಬಿಡುತ್ತೆ. ಇನ್ನು ಕೇಜೆಲ್ಲ ಕ್ಲೀನ್ ಮಾಡಬೇಕು. ಇವತ್ತು ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಿ ತಿನ್ನತ್ತೆ ಅಂತ, ತುಂಬ ಇಷ್ಟಪಟ್ಟು ತಿನ್ನತ್ತೆ. ನೀವು ಕೂಡ ಪ್ಯಾಕೆಟ್ ಫುಡ್ಗಿಂತ ಹೋಮ್ ಫುಡ್ನ ಪ್ರಿಪೇರ್ ಮಾಡಿ, ಚೆನ್ನಾಗಿ ಟೇಸ್ಟಿಯಾಗಿ ಅದು ತಿನ್ನೋ ಥರ. ನಮ್ಮ ಜೇಮ್ಸ್ ನೋಡಿ ಮಲ್ಕೊಂಡೇ ಇದೆ. ಫುಡ್ ಬಗ್ಗೆ ಸ್ವಲ್ಪ ಕೇರ್ಲೆಸ್ ಮಾಡ್ತಾ ಇದೆ ಈಗ. ಇದು ನೋಡಿ ರೂಬಿ, ಇದು ಕೂಡ ಕ್ರಾಸಿಂಗ್ ಆಗಿದೆ. ಹಾಗೆ ಇದು ಬಂದ್ಬಿಟ್ಟು ನಮ್ಮ ಡಿಲ್ಲಿಗೆ ತುಂಬ ಒಬ್ಬೆಯಾಗಿ ಬರೋ ಥರ ಆ್ಯಕ್ಟಿಂಗ್ ಮಾಡುತ್ತೆ ಇದು. ಇದನ್ನ ಟ್ರೈನ್ ಮಾಡ್ತಾ ಇದ್ದೀವಿ. ಮೊದಲು ತುಂಬ ಫುಡ್ಗೆ ಇದು ಮಾಡ್ತಾಯಿತ್ತು, ಈಗ ನೋಡಿ ಟ್ರೈನಿಂಗ್ ಮಾಡಾದ್ಮೇಲೆ ಯಾವ ಥರ ಫಾಲೋ ಮಾಡುತ್ತೆ ಕಮಾಂಡ್ ಅಂತ ನೋಡಿ. ಫುಡ್ನ ಬಿಡು ಅಂದರೆ ಅಲ್ಲೇ ಬಿಡುತ್ತೆ ನೋಡಿ, ತಿನ್ನೋ ಅಂದರೆ ಅಲ್ಲೇ ತಿನ್ನೋಕೆ ಸ್ಟಾರ್ಟ್ ಮಾಡುತ್ತೆ. ಇದ್ರ ಬಗ್ಗೆ ಕೂಡ ಇನ್ನೊಂದು ವೀಡಿಯೋ ಮಾಡ್ತೀನಿ, ಇದು ಯಾವ ಥರ ಪ್ರಿಪೇರ್ ಆಗಿದೆ ನಾಯಿ ಅಂತ. ನಾಯಿ ಮರಿನ ಮೂರು ತಿಂಗಳಿಂದ ಅದಕ್ಕೆ ಒಂದು ವರ್ಷ ಆಗೋ ತನಕನೂ ಕಂಟಿನ್ಯೂಯಸ್ಲಿ ನೀವು ಕ್ಯಾಲ್ಶಿಯಮ್ನ ಚಾಲು ಇಡಬೇಕು. ಹಾಗೆ ಮಲ್ಟಿವಿಟಮಿನ್ ಕೂಡ ಚಾಲು ಇಡಿ. ನಾಯಿ ಗ್ರೋತು ಎಂಟರಿಂದ ಒಂಬತ್ತು ತಿಂಗಳು ಗ್ರೋತಿಂಗ್ ಇರುತ್ತೆ, ಬೋನೆಲ್ಲ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಹಾಗೂ ಊಟನ ಊಟ ಮಾಡುವಾಗ ಅದರ ಬಿಹೇವಿಯರ್ ಸ್ವಲ್ಪ ಗಮನ ಕೊಡಿ ತುಂಬ, ಇಲ್ಲಾಂದರೆ ಒಂದೊಂದು ನಾಯಿ ರ್ಯಾಶ್ ಆಗಿಬಿಡುತ್ತೆ. ನಾರ್ಮಲಿ ಜರ್ಮನ್ ಶೆಪರ್ಡ್, ಡಾಬರ್ಮ್ಯಾನ್, ರೋಟ್ವೀಲರ್ಗಳು ತುಂಬ ಊಟ ಪ್ಲೇಟಲ್ಲೇ ಕೈ ಹಾಕಿಬಿಟ್ಟಿದ್ರೆ ತುಂಬ ಅಗ್ರೆಸಿವ್ ಆಗಿಬಿಡುತ್ತೆ. ನೋಡಿ ಇದೆಲ್ಲ ಪ್ಲೇಟಲ್ಲಿ ಕೈ ಇಟ್ಟು ರೂಢಿ ಮಾಡಿಸಿ ನೋಡಿ. ಹಾಗೆ ನಮ್ಮ ಫುಡ್ಡು ಡಯೆಟ್ಟು ಪ್ಲ್ಯಾನ್ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you friends, bye.